ಇವನು ಮನೊಂಬನು ಬರೀ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹಿಂಗೆ ಹೇಳ್ತಾ ಇದ್ದಾನೆ ಅಲ್ಲಿ ವಾರದಿಂದಾನು. ಹ್ಞೂ ಹ್ಞೂ ಕೊಡ ಅಂದ್ರೂ ಕೊಡಂಗಿಲ್ಲ. ತಾಡಿ ಬೋರ್ಲಿ, ನಾನೇನು ಕೊಡಲ್ಲ, ನನಗೆ ರೇಷನ್ ತರಕ್ಕೆ ದುಡ್ಡಿಲ್ಲ. ಅಲ್ಲಿ ಹಾಕಿರೋ ಬಂಡವಾಳ ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತೋ ಅಂಬೋದೇ ಗೊತ್ತಾಗಲ್ಲ. ಅಲ್ಲ, ಎಲ್ಲೇ ನಾನು ಯಾವಾಗ ಹೆಂಗೆ ಸಾಮಾನು ತರಬೇಕೋ ಏನೋ ಅಮ್ಮಂಗೆ ನನಗೆ ದುಡ್ಡಿನ ಸಮಸ್ಯೆ ಐತಿ. ಅಲ್ಲ, ರೇಷನ್ ಇವಾಗ ನೋಡಿದರೆ ಯಾಕೆ ಬಂಡವಾಳನೂ ಹುಟ್ಟಲ್ಲ. ನಾವು ಹಾಕಿರೋ ಬಂಡವಾಳ ನಮಗೆ ಲಾಸ್. ತಡಿ ಬೋರ್ಲಿ. ಇವನೇ ಸುಮ್ಮನೆ ಬರೀ ಬಾಯಕ್ಕೆ ಮಾವ ಒಂದು ತಾಂಡೇನೆ 1,500 ರೂಪಾಯಿ ಬಾಕಿ ಮಾಡ್ಯಾನ.
ಏನು ರೀತಕ್ಕ, ಅಂಗಡಿ ವ್ಯಾಪಾರ ಜೋರೇ?
ಹ್ಞೂ, ಪರವಾಗಿಲ್ಲ ಕಣಪ್ಪ ಮನು. ಹ್ಞೂ, ಪರವಾಗಿಲ್ಲ ಕಣೋ, ಬರೀ ಸಾಲ ಕಣೋ. ನಿಮ್ಮಂಥವ್ರು ಸಾಲ ಮಾಡೋದ್ರಿಂದನ ಏನು ವ್ಯಾಪಾರನೋ ಏನೋ. ಸಾಲ ಕೊಡಲಿಲ್ಲ ಅಂದರೆ ವ್ಯಾಪಾರ ಆಗಲ್ಲ. ವ್ಯಾಪಾರ ಆಗ್ಬೇಕಂದ್ರೆ ಸಾಲ ಕೊಡಬೇಕು. ಸಾಲ ಕೊಟ್ಟರೆ ಸಾಲ ವಾಪಸ್ ತಿರ್ಕೊಂಡು ಕೊಡಲ್ಲ. ಏನು ಮಾಡಬೇಕೋ ಏನೋ ಹೋಗತ್ತಾಗೆ.
ಏ ಬಿಡಕ್ಕ, ಇದ್ದೂರಾಗಿರೋರೆ ತಾನೇ, ಕೊಡ್ತಾರೆ ಇವತ್ತಲ್ಲ ನಾಳೆಗೆ. ಯಾಕೆ ಒಂದು ನಾಲ್ಕು ಹಿಮಾಲ್ ಕೊಡಕ್ಕೆ ಕೊಡ್ತೀನಿ. ಹ್ಞೂ ಹ್ಞೂ ಒಂದು ಚನಿಕೆನೂ ನಾಲ್ಕು ಹಿಮಾಲ್ ಕೊಡ.
ಏಯ್, ನಿನ್ನ ಮಾನ ಮರ್ಯಾದೆ ಇಲ್ದಂಗೆ ಕಣೋ ನೀನು. ನಿನ್ನ ಮಾನ ಮರ್ಯಾದೆ ಇದ್ರೆ ಸರಿ. ಅಲ್ಲ, ಇವತ್ತು ಕೊಡ್ತೀನಿ ಅಂತ ಹೇಳ್ದಾನು ನಾನು ಹೇಳಿದ್ದೀನಿ ನೆನ್ನೆಸ್ಲೇನೆ. ಏ ಅದೊಟ್ಟು ಬಾಕಿ ಕೊಡತಕ ನಾನು ನಿನಗೆ ಸಾಲ ಕೊಡಲ್ಲ ಅಂತೇಳಿ. ತಿರ್ಗಾ ಬಂದು ಯಾಕನಲ್ಲ ಕಿಮ್ಮಲ್ ಕೊಡಕ್ಕ ಒಂದು ಚೆನಿಕನಿ ಕೊಡಕ್ಕ ಅಂತ ಇದೀಯ. ಅವಾಗ ನಿನ್ನ ಸುಮ್ಮನೆ ಮಾತಾಡಬೇಡ.
ಯಾಕೆ ಯಾಕೆ ಕೊಡಲ್ಲ? ಹ್ಞೂ, ಕೊಡ್ತೀನಿ ಕೊಡ. ಯಾಕೆ ನಾಳೆಗೆ ಕೊಡ್ತೀನಿ ಕಣವಲ್ಲ. ಹ್ಞೂ, ಕೊಡ ಯಾಕೆ ಇದಕ್ಕೆ. ಹ್ಞೂ, ಈಗ ನಾವು ಅದಕ್ಕೆ ಯಾಕೆ ಹೇಳಿ ನಿನ್ನ ಅಂಗಡಿಗೆ ಬರೋದು? ಹ್ಞೂ, ನಾ ದೀಪ ಅಂಗಡಿಗೆ ಯಾಕೆ ಹೋಗಲ್ಲ ಹೇಳು? ಹ್ಞೂ, ನೀನು ಸಾಲ ಕೊಡ್ತೀಯ ಅಂತ ಕಣಕ ಬರೋದು. ನಾವು ಅವಳ ಅಂಗಡಿಗೆ ಹೋಗೋದೇ ಇಲ್ಲ. ಹ್ಞೂ, ಕೊಟ್ಟರು ಹೋಗಲ್ಲ, ಕೊಡಲಿಲ್ಲ ಅಂದ್ರೂ ಹೋಗಲ್ಲ. ಹ್ಞೂ, ಇವಾಗ ನಮ್ಮ ಅಂಗಡಿಗೆ ಬಂದರೆ ಸಾಕು, ಯೋಟನಾಗಲಿ ಹೇಳಿ 2000 ಅಲ್ಲ 3000 ರೂಪಾಯಿ ಸಾಲ ಕೊಡ್ತೀನಿ ಅಂತಾಳಂತೆ. ನಾವಾದ್ರೂ ಹೋಗಲ್ಲ ಅಂತಾರೆ. ಸವಾಸ್ ಬೇಡ ನಮಗೆ. ಹ್ಞೂ, ನಾನೇ ನಮ್ಮ ರೀತಾಗ ಚೆನ್ನಾಗಿರ್ಬೇಕು, ನಮ್ಮ ರೀತಾಗ ಉದ್ಧಾರ ಆಗ್ಬೇಕು, ನಮ್ಗೆ ಅದೇ ಇರೋದು. ಯಾಕ ಹ್ಞೂ ಕಾಂಪಿಟೇಷನ್ ಮೇಲೆ ವ್ಯಾಪಾರ ಆಗ್ತೈತೆ ಅಂದಮೇಲೆ ನಾನು ಯಾಕೆ ನಿಮ್ಮ ಅಂಗಡಿ ಬರ್ತೀನಿ ಹೇಳು? ನೀನು ಚೆನ್ನಾಗಿರ್ಬೇಕು ಎಂಬ ಒಂದು ಕಾರಣಕ್ಕೋಸ್ಕರ ಕಣಕ್ಕ. ನಿನಗೆ ಬೇರೆ ವ್ಯಾಪಾರ ಎಲ್ಲ ನಿನಗಾಗಲಿ, ನೀನು ಚೆನ್ನಾಗಿರ್ಬೇಕು ಎಂಬ ಒಂದು ಕಾರಣಕ್ಕೋಸ್ಕರ ನಾನು ನಿನಗೆ ಬರೋದು ಕಣಕ್ಕ ನಿಮ್ಮ ತಕ್ಕೆ. ಹ್ಞೂ, ಯಾಕೆ ಬರ್ತೀವಿ ಅಂತ ಯೋಚನೆ ಮಾಡು.
ಏ ನೀನು ಏನು ಹೇಳಿರು ಸರಿಯಪ್ಪ. ಈಗ ನಮಗೆ ತಂದಿರೋ ಬಂಡವಾಳ ಹುಟ್ಟಲು ಹಂಗಾಗೈತೆ. ನಾನು ಮಾಡಕ್ ಮಾಡಿ ಯಾಕನ ಮಾಡಿದ್ನ ಅನ್ನಿಸ್ತೈತಿ ಇವಾಗ. ಎಷ್ಟು ಕಷ್ಟ ಗೊತ್ತೇ ಇವಾಗ. ಎಷ್ಟು ದುಡ್ಡು, 1 ಲಕ್ಷ, 1.5 ಲಕ್ಷ, ಒಂದು 2 ಲಕ್ಷ ಬಂಡವಾಳ ಹಾಕಿದ್ದೀನಿ. 2 ಲಕ್ಷ ಬಂಡವಾಳ ಹಾಕಿರೋದು ಹುಟ್ಟಿಲ್ಲ ಗೊತ್ತೇ ನನಗೆ, ಹಂಗಾಗೈತಿ ಇವಾಗ. ಹೋಗು. ನಮ್ಮ ಕಷ್ಟ ನಮಗೆ.
ಅಯ್ಯೋ, ನಾವೇ ನೂರು ಬಿಟ್ಕೋಗಲ್ಲ ಹೇಳ್ತಾಯಿ. ಏನು ನೀನು ಅದು ಯಾಕೆ ಹಂಗೆ ಆಡ್ತೀಯ? ಹ್ಞೂ, ಯಾರು ಇವತ್ತಲ್ಲ ನಾಳೆಗೆ ಕೊಡ್ತಾರೆ ಕಣ್ಣು ಮನಸ್ಸು ಆದಮೇಲೆ. ಹ್ಞೂ, ಏನು 2 ದಿನ ಲೇಟ್ ಆಗ್ಬೋದು. ದುಡ್ಡು ಇವತ್ತು ಹಾಕ್ತೀವಿ ಅಂದವು ಆಗಲ್ಲ, ಯಾರನ್ನ ಇಸ್ಕೊಂಡವ್ರು ಕೊಡಲ್ಲ. ಅದಕ್ಕಾಗಿ ಏನೋ ಕೇಳ್ತಾರೆ, ಕೊಡಲಿ ಬಿಡತ್ತ ಕೊಡ್ತೀವಿ, ಇಲ್ಲೇ ಇರುತ್ತಲ್ಲ ಅಂಗಡಿ ಎಂಬ ಒಂದು ಕಾರಣಕ್ಕೋಸ್ಕರ ಕೇಳ್ತೀವಿ. ನೀನು ಏನಂಗೆ ಹಿಂಗೆ ಆಡ್ತೀಯ?
ಯಾಕೆ ರೀತಮ್ಮ, ಏನಾತೆ? ಹಾಂ, ಯಾಕೆ ಹೇಳು. ಈಗಪ್ಪ, ನಾನೊಂದು ಹೇಳ್ತೀನಿ ಕೇಳ್ತೀಯಾ? ಹಾಂ, ನೀನು ನಮ್ಮ ಅಂಗಡಿ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವಳ ಅಂಗಡಿಗೆ ಹೋಗು. ಅವಳ ಅಂಗಡಿಗೆ ಸಾಲ ಆದ್ರೆ ಪರವಾಗಿಲ್ಲ, ಹೋಗು. ಹೋಗು ಹೋಗು, ಅವಳ ಅಂಗಡಿಗೆ ಹೋಗು. ಹೋಗಿ ಯಾವತ್ತಿದ್ರು ಈಗ ನಮಗೆ 10 ರೂಪಾಯಿ ಆಗಲ್ಲ ನನಗೆ ಸಾಕು. ನನಗೆ ಕ್ಯಾಶ್ ವ್ಯಾಪಾರ ಆಗ್ಬೇಕು. ನನಗಂತೂ ಬರೀ ಸಾಲ ಸಾಲ ಸಾಲ. ಏ ನೋಡಕ್ಕ, ಹಾಂ, 1,500 ರೂಪಾಯಿ ದುಡ್ಡು ಕೊಡಬೇಕು. 1,500 ರೂಪಾಯಿ ದುಡ್ಡು ಕೊಡಲ್ಲ, ಏನಿಲ್ಲ. ಇವತ್ತು 1,500. ಎಷ್ಟು ನನಗೆ ಇದು ಮಾಡ್ತಾ ಇದ್ದಾರೆ ಗೊತ್ತೇ? ಹ್ಞೂ, ಕೊಡ್ದಂಗೆ ಇವನು ಬರೀ ತಗೊಂಡು ಹೋಗ್ತಾನೆ, ಕೊಡಲ್ಲ ಏನಿಲ್ಲ. ಹಾಂ, ಬರೀ ಈಗ ಅದು ಇದು ಕುರ್ಕುರೆ ಅದು ಇದು ತಗೊಂಡವನೆ, ಬಿಸ್ಕೆಟು ಹಿಮಾಲ ಬಾಯ್ಗೆ ಹಾಕ್ಯಮ್ಮ ಇವು ತಗೊಂಡೇನೆ ಏಟೊಂದು 1,500 ರೂಪಾಯಿ ಬಾಕಿ ಆಗೈತಿ. ಹ್ಞೂ, ನಾನು ನೆನ್ನೆಸ್ಲಿ ಹೇಳಿದ್ದೀನಿ, ಈಗಳಪ್ಪ ನೀನು ನಾ ಇನ್ನೊಂದು ಸತಿ ಕೊಡಂಗಿದ್ರೆ ಸಾಲ ಕೇಳು, ಇಲ್ಲಾಂದ್ರೆ ಅದನ್ನ ಕೊಡೋ ತನಕ ನೀನು ಸಾಲ ಕೇಳಬೇಡ, ಫಸ್ಟ್ ಇದನ್ನ ಸಾಲ ಕೊಟ್ಟಿರೋದನ್ನ ತೀರ್ಸು ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ, ಹಂಗಂದ್ರು ಕೇಳಂಗೆ ಇಲ್ಲ. ಏ ಕೊಡ್ಬೇಕಣಪ್ಪ. ಹ್ಞೂ, ವ್ಯಾಪಾರ ಅಂದಮೇಲೆ ಎಲ್ಲನ ಇವಾಗ ತರಬೇಕು, ಎಷ್ಟು ಕಷ್ಟ ಇರುತ್ತೆ. ಹ್ಞೂ, ಅವರು ತರಬೇಕು, ಮಾಡಬೇಕು. ಇವಾಗ ತಂದು ಬಂಡವಾಳಕ್ಕೆ ಮಾಡಿದ್ರೆ ಕಣಪ್ಪ ಯಾರಿಗೆ ಆಗಲಿ ಗೊತ್ತಾಗೋದು. ಹ್ಞೂ, ಸಾಲ ತಗೊಂಡು ಹೋಗ್ತಿದ್ರೆ ಸಾಲ ಆದರೂ ಒಂದಲ್ಲ ಒಂದಿನ ಕೊಡಲೇಬೇಕು, ಕೊಡಬೇಕಪ್ಪ. ಅದನ್ನೇ ನಾನು ಹೇಳೋದು. ಹ್ಞೂ, ಕೊಡಪ್ಪ ಅಂತ ಹೇಳಿದ್ರೆ ಈಗ ನಾನು 1,000 ರೂಪಾಯಿ ಮೇಲೆ ಯಾರಿಗೂ ಸಾಲ ಕೊಡಲ್ಲ, ನಿಂಗೆ 1,500 ರೂಪಾಯಿ ಸಾಲ ಕೊಟ್ಟಿದ್ದೀನಿ. ಹ್ಞೂ, ಅದನ್ನ ಕೊಡು, ಅದನ್ನ ಕೊಟ್ಟರೆ ನೆಕ್ಸ್ಟು ನಾನು ಕೊಡ್ತೀನಿ.
ಅವ್ರ ಅಂಗಡಿಗೆ ಹೋಗೋದು ಬೇಡ, ನಿಮ್ಮ ಅಂಗಡಿಗೆ ಬರೋಣ ಅಂತ ಬಂದರೆ ಹಿಂಗೆ ಮತ್ತು ನಿಮಗೆ ದೌಲತ್ತು. ಹಾಂ, ಏನು ನಾವೇನು ಊರು ಬಿಟ್ಟು ಹೋಗ್ತೀವಿ? ಇಲ್ಲೇ ಇದೇ ಊರಾಗೆ ಇರ್ತೀವಿ. ಮಾಕಕ್ಕಂದ್ರೆ ಏನೋ ಒಂದಿನ ಎರಡು ದಿನ ಲೇಟ್ ಆಗ್ಬೋದು, ಕೊಡ್ತೀವಿ, ಸುಧಾರಿಸ್ಬೇಕು. ಹ್ಞೂ, ಸಾಲ ಕೊಡ್ದಾಳ ಅಂತಾಳೆ, ಯಾಕೆ ಅಂಗಡಿ ಇಕ್ಕಿದ್ದೆ ನೀನು? ಏನು ಹಂಗೇನೆ ಸೀಮೆಗಿಲ್ಲದ ಅಂಗಡಿ ಮಾಡಿದ್ ನಿಮ್ಮಂಗೆ ಆಡ್ತೀಯಲ್ಲ ನೀನು. ಕೊಡ್ತೀನಿ ಇವತ್ತಲ್ಲ ನಾಳೆಗೆ. ಏನು ನಾವೇ ನಿಂದೇನು ತಿಂಬಲ್ಲ. ಹಾಂ, ಊರು ಬಿಟ್ಟು ಹೋಗಲ್ಲ. ನಮ್ಮದು ಊರಾಗೆ ಮನೆಗೆ ಐತಿ. ನಾವೇನು ಎಲ್ಲಿಂದಲ್ಲ ನಾ ಎಪ್ಕೆ ಬಂದಿಲ್ಲ, ಬಂದು ಸೇರ್ಕೊಂಡಿಲ್ಲ. ಎಲ್ಲಿಂದ ನಾವು ಬಂದು ಸೇರ್ಕೊಂಡಿದ್ರೆ ಬಿಡಪ್ಪ ಊರು ಬಿಟ್ಟು ಹೋಗ್ತಾರೆ, ಮಕ ಕಾಣ್ದಿಲ್ದಾರೋ ಅನ್ಬೋದು. ಹ್ಞೂ, ಮಕ ಕಂಡೈತೆ, ಎಲ್ಲ ಪರಿಚಯ ಐತೆ, ಇದೇ ಕೆರೆಗೆ ಇತ್ಕೊಂಡು ಇಲ್ಲೇ ಇತ್ಕೊಂಡು ಯಾವ್ದಾಗ ಬೈನಾಗ ಇದ್ರೆ ನಿಮ್ಮ ಮಕ ನಾವು ನೋಡ್ಬೇಕು, ನಮ್ಮ ಮಕ ನೀವು ನೋಡಬೇಕು ಅಂತದ್ರಾಗ ನಾವೆಲ್ಲಿ ಏನು ಮಾಡ್ತೀವಿ, ಕೊಡ್ತೀವಿ. ಹ್ಞೂ, 2 ದಿನ ಸುಧಾರಿಸ್ಬೇಕು ಅಷ್ಟೇ. 2 ದಿನ ಸುಧಾರಿಸಿದ್ರೆ ಎಲ್ಲ ಆಗುತ್ತೆ.
ಅಂತೂ ಭಾಳ ಖುಷಿ ಆಗ್ತೈತೆ. ಹ್ಞೂ, ನೀವು ಹಂಗೆ ಹಂಗಿದ್ವು ಇವಕ್ಕೆ ಇವಕ್ಕೆ ಜಗಳ ಬೀಳ್ತೈತೆ. ಹ್ಞೂ, ಅಂಗಡಿ ಓಪನ್ ಮಾಡೋಕೆ ಹೋದಾರೇನು, ಅಯ್ಯೋ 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 ಅಯ್ಯೋ, ಅಲ್ಲಿಗೆಲ್ಲನ ಹೆಂಗೆ ಹೇಳಕ್ಕೆ ಹೋದಾರೇನು ನೋಡ್ಬೇಕಾಗಿತ್ತು ಹಂಗೇನೆ. ಇವಾಗ ನೋಡು, ಹ್ಞೂ, ನೀವಿವೇ ಜಗಳ ಆಡ್ತಾ ಇದ್ದಾವೆ, ಹಿಂಗಾಗಲಿ ಅಂತ ಕಾಯ್ತಾ ಇದ್ದೆ. ಹ್ಞೂ, ನಾನಂತೂ ಅಯ್ಯಪ್ಪ ಹೆಂಗೆ ಆಡ್ತಾಯಿದ್ರು, ಇನ್ನು ನಮ್ಮ ಸಮಕ್ಕೆ ಯಾರೂ ಇಲ್ಲಮ್ಮ ಹಂಗೆ ಆಡ್ತಿದ್ರು. ಬಾ ಬಾ ಬಾ, ನೋಡ್ಬೇಕಾಗಿತ್ತು ಇವ್ರನ್ನ. ಅವ ಆಡ್ಕಮರ ಎದುರಿಗೆ ಸದ್ರ ಆಗ್ಬಾರ್ದಂತ ನಾನು ಈ ದಿನ ಸುಧಾರಿಸಿದ್ದೀನಿ ಗೊತ್ತೇ. ಹ್ಞೂ, ಬಿಡು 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 ಬಿಡು, ಆಡ್ಕೊಂತಾರೆ ಜನ, ಸುಮ್ಮನೆ ಗಲಾಟೆ ಮಾಡ್ಕೋಬಾರ್ದು ಅಂತ ಹೇಳಿ ಸುಮ್ಮನಾಗಿದ್ದೀನಿ, ಅದಕ್ಕೆ ಸಾಲ ಕೊಟ್ಟಿದ್ದೀನಿ. ನೀವು ಹಿಂಗೆ ಬಂದು ಇದು ಮಾಡಬಾರ್ದು ಏಟ. ನಾನು ಆಲೆ ನೋಡಿದ್ದೀನಿ ನಾನು. ಏನು ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ನಾನು ಸುಧಾರಿಸ್ದಂಗೆಲ್ಲ ಅತಿ ಮಾಡ್ತಾ ಇದೀಯ.
ಕೊಡ್ತೀನಿ ಅಂತ ಹೇಳಲಿಲ್ಲ ಕಣ್ತಾಯಿ, ಕೊಡ್ತೀನಿ ಸುಮ್ಮನಿರು. ಹ್ಞೂ, ಬಟ್ ನಿನ್ನ ಅಂಗಡಿಗೆ ಬರಲ್ಲ, ದುಡ್ಡು ತಾನೇ ಬಿಸಾಕ್ತೀನಿ ಸುಮ್ಮನಿರು. ಏನು ದುಡ್ಡಿನ ಮಕ್ಕ ಕಾಣ್ದಳಾಡ್ದಂಗೆ ಆಡ್ತಾ ಇದೆಯಲ್ಲ ನೀನು.
ನೋಡು, ಸಾಲ ತಮ್ಮ ತಕ ಯಾಕ ತಕ ಯಾರಿ ತಕಯ ಕೊಡಯಕ ಅಂತ ಹೇಳಿ ಎಷ್ಟಿದ್ರಾಗ ಮಾತಾಡ್ತಿದ್ದಾನು, ಇವಾಗ ನೋಡಿ ಹೆಂಗೆ ಮಾತಾಡ್ತಾನೆ. ಅಬ್ಬಬ್ಬಬ್ಬ, ಭಾರಿ ಇದೆ ಕಣಪ್ಪ ನೀನು. ಓಹೋ, ಅಲ್ಲ ನೋಡಿ ಈಗ ಹೆಂಗೆ ಮಾತಾಡ್ತಾ ಇದ್ದಾನೆ. ಅಕ್ಕ ಕೊಡ್ತೀನಿ ನೋಡಕ್ಕೊಂಬ್ಲಕ್ಕ ಹೆಂಗೆ ಮಾತಾಡ್ತಾನೆ ಇವನು. ಹೆಂಗೆ ಮಾತಾಡಬಾರ್ದು, ತಾಂಡಿದ್ಯಾ ಈಗ ಒಬ್ರಿಗೆ ಕಾಣ್ದಂಗೆ ತಾಂಡಿದ್ಯಾ, ಹಂಗೆ ಒಬ್ರಿಗೆ ಕಾಣ್ದಂಗೆ ಕೊಡ್ಬೇಕು. ಗಲಾಟೆ ಅದು ಮಾಡ್ಕೋಬಾರ್ದು ಅಂಗಡಿ ತಾಗಿ. ಹ್ಞೂ, ಯಾಕೆ ಗಲಾಟೆ ಮಾಡ್ಕೊಂತ ಹೆಂಗೆ ಮಾಡ್ಬಾರ್ದು ಕಣಪ್ಪಿ. ಹ್ಞೂ, ಅಲ್ಲಿ ತಮ್ಮಿ ಬಿಡಮ್ಮಿ ಅಂತ ಕೊಡ್ತಾನೆ. ಹ್ಞೂ ಅಪ್ಪಿ ಬಿಡು ಕೊಡ್ತಾನೆ ಬಿಡಪ್ಪಿ. ಅಪ್ಪಿ 2 ದಿನ ಸುಧಾರಿಸಿ ಕೊಡಪ್ಪಿ ನೀನು. ಎಲ್ಲ ನಗರ್ಗೆ ನೊಕ್ಪಾಟ. ಹಂಗೆ ಮಾಡ್ತೀಯ. ನಾನು ಬಿಡು ಬಿಡು ಪಾಪ ಹೆಂಡ್ತಿಗೆ ನೋಡಿ ಹಿಂಗೆ ಲೋಕ ಬಡ್ದೈತಿ, ಯಾರು ನೋಡಾರಿಲ್ಲ ಮಾಡಾರಿಲ್ಲ ಅಂತೇಳಿ ನಾನು ಎಷ್ಟು ಇದನ್ನು ಮಾಡ್ತೀನಿ. ಏನೋ ಬಿಡತ್ತ ಕೊಡ್ತಾನೆ ಇವತ್ತಲ್ಲ ನಾಳೆ ಅಂತ ಎಷ್ಟು ನಾನು ಕಷ್ಟಪಟ್ಟು ಇದು ಮಾಡ್ದಂಗೆಲ್ಲನ ಎಷ್ಟು ಇದನ್ನು ಮಾಡ್ತಾನೆ. ನಾವು ತರೋರ್ಗೆ ಬಂಡವಾಳ ಹಾಕ್ತಾರೋರ್ಗೆ ಗೊತ್ತಿರುತ್ತೆ, ಸಾಲ ತಗೊಂಡೋಗೋರ್ಗೇನು ನೋಯ್ಬೇಕಾಗೈತೆ, ಸುಮ್ಮನೆ ತಗೊಂಡೋಗ್ತಾರೆ. ಬಿಡು ಕೊಡ್ತಾರೆ ಅಂದ್ರೆ ಏಟ್ ಬೇಕಾದ್ರೆ ಏಟ್ ಸಾಲ ಬೇಕಾದ್ರೆ ತಗೊಂಡೋಗ್ತಾರೆ. ಅದನ್ನು ಕಷ್ಟಪಟ್ಟು ಮಾಡೋರಿಗೆ ಗೊತ್ತಿರುತ್ತೆ. ಸೂಪರ್. <laughs> ಮನಗೂ ರೀತಂಗರು ಜಗಳ ಬಿದ್ದೈತೆ, ಮನಗೂ ರೀತಗೂ ಜಗಳ ಬಿದ್ದೈತೆ. ನೋಡಂಗೆ ಅವಳು ಹೆಂಗೆ ನಗ್ತಾ ಇದ್ದಾಳೆ ನೋಡೆ ರೀತಮ್ಮ. ಹೆಂಗೆ ನಗ್ತಾಳೆ ಹಂಗೇನೆ. ಇಂಥ ವ್ಯಾಪಾರವನ್ನ ಸಿಕ್ಕಿರೆ ಬಿಟ್ಟಾರ ಅವರು. ನಗ್ತಾರೆ. ಕಾತ್ಕೊಂಡಿರ್ತಾರೆ, ನಮ್ಮ ಮನೇದು ಏನಾನ ಸಿಗ್ಲಿ ಅಂತ ಹೇಳಿ ಕಾತ್ಕೊಂಡಿರ್ತಾರೆ. ಅಂಥದ್ರಾಗೆ ಇಂಥ ವ್ಯಾಪಾರವನ್ನ ಸಿಕ್ಕೈತೆ ಅಂದ್ರೆ ಅವ್ರು ಕೇಕ್ ಹಾಕ್ಕೊಂಡು ಕುಲ್ಲಾಡ್ಕೊಂಡು ಹೋಗ್ತಾರೆ. ಯಾವಾಗ ಮಾಮಂತಾಗ ಹೇಳ್ಕೊಂಡು ಹಂಗೆ ಕಣ್ಮಾಮ ಹಿಂಗೆ ಕಣ್ಮಾಮ ಅಂತ ನಗ್ತಾಳೆ. ನಗ್ಲೇಳು. ನನಗೆ ಒಟ್ಟಿನಲ್ಲಿ ದೊಡ್ಡ. ನಾವು ದುಡ್ಡು ಬಿಟ್ರೆ ನಾವು ಯಾರು ಆಡ್ಕೊಂತಾರೆ ಯಾರು ನಮ್ಮ ಒಟ್ಟಿನಲ್ಲಿ ನಾನು ಲಾಸ್ ಮಾಡ್ಕೊಂಬಲ್ಲಮ್ಮ, ನಾನು 1 ರೂಪಾಯಿನೂ ಲಾಸ್ ಮಾಡ್ಕೊಂಬಲ್ಲ. ಅವ್ರೇನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ ಅಂತ ಇದು ಮಾಡಲ್ಲ ನಾವು.
ಕೊಡ್ತೀನಿ ತಡಿ, ಬಿಸಾಕ್ತೀನಿ ನಿನ್ನ ದುಡ್ಡ. ಊರು ಬಿಟ್ಟು ಹೋಗ್ತೀವಮ್ಮ ಹಂಗಾಡ್ತಾರೆ ಜನ ಹಂಗೇನೆ. ಏನು ಹಂಗೆ ಅಯ್ಯೋ ಲಕ್ಷಾಂತರ ರೂಪಾಯಿ ಗಟ್ಟಲೆ ಕೊಟ್ಟಾರೆ ಎಲ್ಲ ಇರ್ತಾರೆ ಸಾಲನ.
ಲಕ್ಷ ರೂಪಾಯಿ ಎಲ್ಲ ಫಸ್ಟ್ ನಾನು ಬಾಕಿ ತಂದು ಕೊಡವು. ಲಕ್ಷ ರೂಪಾಯಿ ಅವೆಲ್ಲ ನೀನು ಮಾತಾಡಬೇಡ. ಇವನು ಹಂಗೆ ಕಣೆ ಕೊಡಬಾರ್ದಾಗಿತ್ತು ನೀನು ಮುಂದಾಗ್ಲೇನು. ಏನೋ ಬಿಡಕ್ಕ, ಹೊಸ್ದಾಗಿ ಅಂಗಡಿ ಇಕ್ಕಿದ್ನಲ್ಲ ಎಲ್ಲ ಬೋರ್ಲಿ ನನ್ನ ಅಂಗಡಿಗೆ, ಅಲ್ಲಿ ದೀಪಿ ಅಂಗಡಿಗೆ ಹೋಗ್ಬಾರ್ದು ಅಮ್ಮ ಒಂದು ಕಾರಣಕ್ಕೋಸ್ಕರ ನಾನು ಕೊಟ್ಟೆ. ಇವಾಗ ನೋಡಿ ಹಿಂಗೆ ಮಾಡ್ತಾನೆ ಇವನು. ಅಲ್ಲ ನೋಡಕ್ಕ, ಅಲ್ಲ ಕೊಟ್ಟಿದ್ದೀನಿ, ಹೆಂಗೆ ಕೊಟ್ಟಿದ್ದು ನಂಗೆ ಕೊಡ್ಬೇಕು ತಾನೆ. ಹೇಳು, ಇವನು ಯಾತ್ರ ಮನುಷ್ಯನಾಗೇನು ಒಳ್ಳೆನಲ್ಲ ಎಲ್ಲಾನ. ಅಲ್ಲ ನಾನು ಕೊಟ್ಟಿದ್ದೀನಿ ಬಿಡು, ಅಲ್ಲಿಗೆ ಹೋಗ್ತಾರೆ ಒಟ್ಟನು ಬೋರ್ಲಿ ಜನ ನಮ್ಮ ಅಂಗಡಿಗೆ ಅಂತೇಳಿ ನಾನು ಕೊಟ್ಟೆ. ಹೆಂಗೆ ಕೊಟ್ಟವ್ರು ಹಂಗೆ ಕೊಡಬೇಕು ಅಂಬದು ಗೊತ್ತಾಗಲ್ವ ಅವನಿಗೆ? ಹೇಳತ್ಲಾಗಿ ಥೋ ಸಾಲನೇ ಕೊಡಬಾರ್ದು ಅಮ್ಮಂಗಾಗುತ್ತೆ. ನಾವು ನೋಡಿದ್ರೆ ಬಂಡವಾಳ ತಂದಿರ್ತೀವಿ, ಎಷ್ಟು ಇದು ಮಾಡಿರ್ತೀವಿ, ಆದರೆ ಎಷ್ಟು ಇದಪ್ಪ. ಥೋ ಹೋಗತ್ತೆ, ಇದೊಳ್ಳೆ ಸವಾಸ ಆತಲ್ಲಮ್ಮ ನನಗೆ. ಬರೇ ಸಾಲ. ನಿಮ್ದೊಂದಿಟ್ಟು ಬಾಕಿ ತಂದು ಕೊಡೋಕಿಲ್ಲಿ. ಏ ನಮ್ಮ ಸುಂದರ ಇವತ್ತು ತಾಮಂದು ಕೊಡ್ತಾನೆ, ಕೊಡ್ತೀನಿ ತಾಡಿ. ಕೊಡ್ತೀನಿ ಕೊಡ್ತೀನಿ ಅವಳು. ಅದ್ರಾಗೆ ತಾಯಿ ಮಗನ ಬೇರೆ ಬೇರೆ ಇವ್ರ ಮನೆಯಾಗಿ. ನಮ್ಮಮ್ಮ ಹಿಂಗೆ ಕೇಳ್ಕೆ ಅಂತಾನೆ. ಅಯ್ಯಮ್ಮ ರಾಜಮ್ಮ ಏನು ಕೊಡಲ್ಲ. ಏ ಹೋಗು ಬರೀ ತಾಂಡೋದರಲ್ಲಿ ನಮ್ಗೆ ಹಿಂಗೆ ಮಾಡ್ತಾರೆ. ಅಯ್ಯಮ್ಮನ್ ಬೇರೆ ಇವನ್ ಬೇರೆ, ಅಯ್ಯಮ್ಮನ್ ಬೇರೆ ಇವನ್ ಬೇರೆ. ಅವಳಿಗೆ ಬಿಡು, ನಾನು ಅವಳಿಗೆ ಏನೋ ಲೋಕ ಹೊಡೆದೈತಿ ಊಟ ಸೆನಕ್ಕೆಲ್ಲ ಹೋಗಲ್ಲ ತವ್ರ ಮನೆಯಾಗ ಇದ್ದಾಳೆ ಅಂತ ಹೇಳಿ ನಾನು ಕೊಟ್ಟರೆ ಎಷ್ಟು ಇದನ್ನು ಮಾಡ್ತಾಳೆ ನೋಡು. ಅಲ್ಲ ಎಷ್ಟು ಇದನ್ನು ಮಾಡ್ತಾನೆ. ಹೋಗತ್ತ, ನನಗಂತೂ ಸಾಕಾಗೈತಿ. ಬಲ್ ಸಾಲ ತಾಯಿ ಮಾಡಿದ್ಮೇಲೆ ಗೊತ್ತಾಗೋದು ಅವ್ರು ಹೆಂಗೆ ಮಾಡ್ತಾರೆ ಏನೋ ಮಂಗಾಗುತ್ತೆ ನನಗೆ. ಮಾಡಿದ್ಮೇಲೆ ಗೊತ್ತಾಗೋದು ಯಾವುದೇ ಆಗಲಿ. ಎಷ್ಟು ಸಾಲ ಆಗುತ್ತೆ ಯಪ್ಪ ಅಂಗಡಿದು. ಮಾಡೋಕ್ಕಾಗಲ್ಲ ಮತ್ತಾಯಿ ನೋಡು, ಇವನೇ 1,500 ರೂಪಾಯಿ ಬಾಕಿ ಕೊಡ್ಬೇಕು. ಎಷ್ಟು ಆಲೆ ಒಂದು 15,000 ಆಗೈತೆ ಸಾಲ. ತಂದಿರೋದು ಇದು ಹುಟ್ಟಲ್ಲ ಮಂಗಾಗುತ್ತೆ ಬರೀ ಸಾಲ ಆದರೆ ಹೇಳತ್ತ. ಇವನು ತಾಣನ್ ಕೊಡಲ್ಲ ಮನು, ಅದಕ್ಕೆ ಜಗಳ ಮಾಡಿದೆ ಅವನ ಮೇಲೆ, ಕೊಡು ಫಸ್ಟ್ ನೀನು ಬಾಕಿ ಕೊಡು ಅಂತೇಳಿ ಅದಕ್ಕೆ ಜಗಳ ಮಾಡಿದೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.